ಆ ಥರ ಆಫರ್ಗಳು ಹೇಳ್ತಾರೆ ಒಂದಷ್ಟು ಮಾಡಿ ಅಂತ. ಬಟ್ ನಾವು ಒಂದು ಸತಿ ನೋಡಬೇಕು, ನಾವು ನಮ್ಮ ಪರಿಸ್ಥಿತಿಗಳನ್ನ, ನಮ್ಮ ಮುಖಗಳನ್ನ ನಾವು ಒಂದು ಸತಿ ನೋಡ್ಕೊಂಡು ಇದನ್ನು ಜನಕ್ಕೆ ರೀಚ್ ಮಾಡ್ಸೋಕ್ಕಾಗತ್ತಾ, ಇದನ್ನು ಪಾಪ ಪ್ರೊಡ್ಯೂಸರ್ ತಂದಿರೋ ದುಡ್ಡನ್ನು ಎತ್ಕೊಳ್ಳೋಕ್ಕಾಗುತ್ತಾ ಅನ್ನೋದ್ರ ಬಗ್ಗೆ ಎಲ್ಲ ನಾವು ಯೋಚನೆ ಮಾಡಬೇಕು. ಈಗ ಸುಮ್ಮನೆ ಹೀರೋ ಆಗಿ ಮಾಡು, ಹೀರೋಯಿನ್ ಆಗಿ ಮಾಡು ಅಂತ ಅನ್ನೋದಕ್ಕಿಂತ ಈಗ ಆಲ್ಮೋಸ್ಟ್ ಅಲ್ಲಿ ತುಂಬ ಜನ ನಮ್ಮ ಸರ್ಗಳು ಎಲ್ಲರೂ ಇದ್ದಾರಲ್ವ, ಆಲ್ಮೋಸ್ಟ್ ಎಲ್ಲ ಅವ್ರುಗಳಿಗೆ ಇದೆ ಜಾಗ ಅದು ಹೀರೋ ಆಗಿ ಅವ್ರು ಮಾಡ್ತಾರೆ. ಅವ್ರುಗಳ ಜೊತೆ ನಾವು ಕಾಮಿಡಿಯನ್ನಾಗಿ ಮಾಡಿದ್ರೆ ಸಾಕಾಗಿದೆ. ಆ ಸಿನಿಮಾಗಳು ಸಿಕ್ಕಿದ್ರೆ ಸಾಕು ನಮಗೆ. ಒಂದಷ್ಟು ದೊಡ್ಡ ದೊಡ್ಡ ಹೀರೋಗಳ ಜೊತೆ, ಅಂದರೆ ಈಗ ದರ್ಶನ್ ಸರ್ ಜೊತೆ, ಸುದೀಪ್ ಸರ್ ಜೊತೆ, ಧ್ರುವ ಸರ್ ಜೊತೆ, ಹಿಂಗೆ ದೊಡ್ಡ ದೊಡ್ಡ ಹೀರೋಗಳು, ಶಿವಣ್ಣನ ಜೊತೆ, ಹಿಂಗೆ ಹೀರೋಗಳ ಜೊತೆ ನಮಗೆ ಕಾಮಿಡಿಯನ್ನಾಗಿ ಜಾಗ ಸಿಕ್ಕಿದ್ರೆ ಸಾಕು ಅನ್ನೋ ಒಂದು ಆಸೆಗಳೇ ಇನ್ನೂ ಒಂದು ಕ್ಯಾರೆಕ್ಟ್ರು, ಒಂದು ಒಳ್ಳೆ ಕ್ಯಾರೆಕ್ಟ್ರು ಈ ಥರ ಸಿಕ್ಕದೇ ಒಂದು ದೊಡ್ಡ ಆಸೆ ನಮಗೆ. ಅಷ್ಟು ಸಿಕ್ಕಿದ್ರೆ ಸಾಕಾಗಿದೆ ಇವಾಗ ಸದ್ಯಕ್ಕೆ. ಇನ್ನು ದೊಡ್ಡ ಹೀರೋಯಿನ್ನು ಅದ್ರ ಮುಂದೆ ಯೋಚನೆದ್ಕಿಂತ ಈ ಯೋಚನೆಗಳ ಫಸ್ಟು ಈಡೇರಿದ್ರೆ ಬೇಕಾದ್ರೆ ಆಮೇಲೆ ನೋಡೋಣ ಅಂತ.
ಎಸ್, ಫೈನಲ್ ಆಗಿ ಸಿನಿಮಾ ಬಗ್ಗೆ ಏನು ಹೇಳ್ತೀರಾ?
ನಮ್ಮ ಹರೀಶ್ ಸರ್ ಡೈರೆಕ್ಟ್ರು, ಅವರು ಎಲ್ಲ ಒಂದು ಇಷ್ಟು ಜನ ಆರ್ಟಿಸ್ಟ್ನ ತಂದು ಕೂಡಾಕೊಂಡು ಒಂದು ಸಿನಿಮಾ ಮಾಡೋದು ತುಂಬ ಕಷ್ಟ ಇದೆ. ಒಬ್ಬೊಬ್ರು ಡೇಟ್ಸ್ ಒಂದೊಂದು ಥರ ಇರುತ್ತೆ. ಇದೆಲ್ಲ ನೋಡಿ ಹರೀಶ್ ಸರು ಒಂದು ಒಳ್ಳೆ ಕತೆ ಮಾಡಿಕೊಂಡು ಆ ಕ್ಯಾರೆಕ್ಟ್ರು ಅವ್ರವರೇ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ. ಆಮೇಲೆ ಇನ್ನೊಂದು ಫ್ರೀಡಮ್ ಕೊಟ್ಬಿಟ್ರು ನಮಗೆ. ನಾವೇನೇ ಆ್ಯಕ್ಟ್ ಮಾಡೋಕ್ಕೋದ್ರು ಫ್ರೀಡಮ್ ಕೊಟ್ಬಿಟ್ರು.
ಅಲ್ಲ, ನೋಡ್ತಾ ಇದ್ದೆ,
ಆಮೇಲೆ ತನಿಷಾ ಮೇಡಮ್ ಅವರು ಸಖತ್ ಫ್ರೀಡಮ್ ಕೊಟ್ಟರು.
ಅವರು ಫ್ರೀಡಮ್ ಕೊಟ್ಟರು.
ನಿಜವಾಗ್ಲೂ ತುಂಬ ಕಷ್ಟ ಈಗಿನ ಕಾಲದಲ್ಲಿ ಲೇಡಿ ಪ್ರೊಡ್ಯೂಸರ್ ಆಗಿ ಮಾಡೋದು, ಮಾಡಿಲ್ಲ ಇದುವರೆಗೂ ಯಾರು. ಇವಾಗ ಆಫ್ಟರ್ ಲಾಂಗ್ ಟೈಮ್ ಪಾರ್ವತಮ್ಮ ಅವ್ರು ಬಿಟ್ಟರೆ ಇವಾಗ ತನಿಷಾ ಮೇಡಮ್.
ಅಲ್ಲ, ಅಯ್ಯೋ, ನಾನು ಏನೇ ಸ್ವಾತಂತ್ರ್ಯ ನನಗೆ ಯಾರು ಕೊಡ್ತಾ ಇಲ್ಲ ಆ್ಯಕ್ಚುಲಿ. ಅವ್ರಿಗೆ ಹರೀಶ್
ನಗುಗೂ
ಇಲ್ಲ, ಇವರು ಮಾತಾಡ್ಬಿಡ್ತಾರೆ ಪಾಪ. ಆ ಹುಡ್ಗಂಗೆ ಸೆಟ್ಟಿಂದನೂ ಮಾತಾಡಕ್ಕೆ ಬಿಡಲ್ಲ. ಅವನ ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಗೊತ್ತಾ?
ಇಲ್ಲ, ನನಗಿಂತ ಹಿರಿಯ ಕಲಾವಿದ್ರು ಇವರು.
ಭಯ್ಯ ಸುಮ್ಮನೆ ಭಯ್ಯ.
ನಾನು ನೋಡ್ತಾ ಇದ್ದೆ, ಯಾವ ಹೆಂಗೆ ಮಾತಾಡ್ತಾರೆ ಇವರು ಇದನ್ನೆಲ್ಲ.
ಇನ್ಸ್ಪಿರೇಷನ್, ಇನ್ಸ್ಪೈರ್ ಆಗ್ತಿತ್ತು
ಹ್ಞೂ, ನಾನು ದಿಗ್ಭ್ರಾಂತನಾಗಿದ್ದೀನಿ ನಾನು.
ಓಕೆ, ತನಿಷಾ ಮೇಡಮ್ ಅವರಾದ್ಮೇಲೆ ಇವಾಗ ಆಫ್ಟರ್ ಲಾಂಗ್ ಟೈಮ್ ಇವರೇ ಬಂದಿರೋದು.
ಹ್ಞೂ, ಮಾತಾಡಿ.
ಇವ್ರಿಗೂ ಒಂದು ಒಳ್ಳೆ ಸಕ್ಸಸ್ ಸಿಗಲಿ. ಇದೇ ಅಕ್ಟೋಬರ್ 31 ಕೋಣ ರಿಲೀಸ್ ಆಗ್ತಾಯಿದೆ. ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
Thank you.
Final ಆಗಿ ಸಿನಿಮಾ ಬಗ್ಗೆ ಏನು ಹೇಳ್ತೀರಾ ನೀವು?
ಅಲ್ಲ, ಈಗ ಎಲ್ಲನೂ ನಮ್ಮ ಹಿರಿಯ ಕಲಾವಿದರು ಹೇಳ್ಬಿಟ್ರು. ದಯವಿಟ್ಟು 31ನೇ ತಾರೀಕು ಎಲ್ಲರೂ ನಿಮ್ಮ ಅಕ್ಕಪಕ್ಕ ಇರುವಂಥ ಎಲ್ಲ ಚಿತ್ರಮಂದಿರಗಳಲ್ಲೂ ನಮ್ಮ ಸಿನಿಮಾ ರಿಲೀಸ್ ಆಗ್ತಾಯಿದೆ. ನಿಮ್ಮ ಫ್ಯಾಮಿಲಿ ಸಮೇತ ಬಂದು ನೋಡುವಂಥ ಸಿನಿಮಾ, ನಿಮ್ಮ ಮಕ್ಕಳುಗಳನ್ನೆಲ್ಲ ಕರ್ಕೊಬಂದು ನೋಡುವಂಥ ಸಿನಿಮಾ, ಇಡೀ ಫ್ಯಾಮಿಲಿ ಸಮೇತ ಬಂದು ನಮ್ಮ ಸಿನಿಮಾನ, ಕೋಣ ಸಿನಿಮಾನ 31ನೇ ತಾರೀಕು ನೋಡಿ.
ಎಸ್, ನೀವಿಬ್ಬರು ಇದೇ ಥರ ಕಿತ್ತಾಡ್ಕೊಂಡಿರ್ತೀರಾ, ಇದೇ ಥರ ಕಾಮಿಡಿ ಮಾಡ್ಕೊಂಡಿರ್ತೀರಾ ಮನೇಲಿ, ಅಥವಾ ಹೆಂಗೆ ಇರ್ತೀರಾ ನೀವಿಬ್ಬರು ಅಂತ?
ಒಂದಿನ ನಮ್ಮ ಮನೆಗೆ ಊಟಕ್ಕೆ ಬಾ.
ವಾವ್, ಸೂಪರ್ ಅಲ್ಲ, ಎಂಥ ಆಫರ್.
ಊಟಕ್ಕೆ ಇಡ್ತೀವ ಇಲ್ವಾ ಗೊತ್ತಾ? ಅಕಸ್ಮಾತ್ ನಾವು ಊಟಕ್ಕೆ ಇಟ್ರೆ ನಿಮ್ಗೆ ನಾವು ಚೆನ್ನಾಗಿದ್ದೀವಿ ಅಂತ. ಊಟಕ್ಕೆ ಇಡ್ದೆ ಅಲ್ಲೇ ಕಿತ್ತಾಡ್ಬಿಟ್ಟ ಅಂದ್ರೆ.
ಮನೆಯಲ್ಲಿ ಬಿಸಿ ಬಿಸಿ ಊಟ ಬಂದರೆ ನಾವು ಚೆನ್ನಾಗಿದ್ದೀವಿ ಅಂತ, ಹೋಟ್ಲಿಂದ ಆರ್ಡರ್ ಬಂದರೆ ಒಂಚೂರು ಜಗಳ.
ರಾಗಿ ಏನು ಮುದ್ದೆ ಅದೆಲ್ಲ ಮಾಡ್ತೀರಾ ಅಥವಾ?
ಅವ್ರು ಮಾಡ್ತಾರೆ ಆ್ಯಕ್ಚುಲಿ, ನಿಮಗೆ ಗೊತ್ತಾ? ಅವ್ರು ರಾಗಿ ಮುದ್ದೆ ಚೆನ್ನಾಗಿ ಮಾಡ್ತಾರೆ, ನಂಗೆ ಮುದ್ದೆ ಮಾಡಕ್ಕೆ ಬರಲ್ಲ.
ಓ, ನಾನೆಲ್ಲ ಇಬ್ರು ರಾಗಿ ಮುದ್ದೆ ತಿನ್ನೋರೇನೋ ಅಂದ್ಕೊಂಡೆ.
ಇಲ್ಲ ಇಲ್ಲ ಇಲ್ಲ, ಅವಳು ರಾಗಿ ಮುದ್ದೆ ನಾನು ಮಾಡ್ತೀನಿ, ಅವಳು ರಾಗಿ ಮುದ್ದೆ ತಿಂತಾಳೆ ಚೆನ್ನಾಗಿ. ಆ್ಯಕ್ಚುಲಿ ಆ ಥರ ಏನಿಲ್ಲ ಮೇಡಮ್, ನಮ್ಮ ಮನೇಲಿ ಅವಳಿಲ್ಲ ಅಂದಾಗ ನಾನು ಅಡುಗೆ ಮಾಡ್ತೀನಿ, ನಾನಿಲ್ಲ ಅಂದಾಗ ಅವಳು ಅಡುಗೆ ಮಾಡ್ತಾರೆ. ಯಾಕೆ ಅಂತಂದರೆ ಇಬ್ಬರು ಸರಿ ಸಮಾನವಾಗಿ ಇರಬೇಕು ಯಾವತ್ತೂ. ಈಗ ನಾನು ಬೇಗ ಶೂಟಿಂಗಿಂದ ಬಂದೆ ಅಂತಂದರೆ ನಾನು ಅಡುಗೆ ಮಾಡಿಟ್ಟಿರ್ತೀನಿ, ಇಲ್ಲ ನಾನು ಶೂಟಿಂಗಿಂದ ಲೇಟಾಗಿ ಬರ್ತೀನಿ ಅಂದರೆ ಪಾಪ ಅವಳು ಅಡುಗೆ ಮಾಡಿಟ್ಟಿರ್ತಾರೆ.
ಶಿಲ್ಪ, ನಿನಗೂ ಇದೇ ಥರ ಗಂಡ ಸಿಗಲಿ.
ನೋಡು.
ಶಿಲ್ಪ, ಶಿಲ್ಪ ನೀನಿಲ್ಲ ಪಾಪ ಇಂಟರ್ವ್ಯೂ ಮಾಡ್ಕೊಂಡು ಹೋಗ್ತೀಯ ಪಾಪ, ಅವಾಗ ಹಸ್ಕೊಂಡು ಮಲ್ಗೋದು ಬೇಡ ಶಿಲ್ಪ, ನಿನ್ಗೆ ಈ ಥರನೇ ಗಂಡ ಸಿಗಲಿ.
ಅಲ್ಲ, ಈ ಥರ ಗಂಡ ಅನ್ನೋದಕ್ಕಿಂತ
ಇವರೇ ಸಿಗ್ಲಿ ನಾನು ಕೇಳಲ್ಲ, ಬಾಯ್ ಮುಚ್ಕೊಂಡ್ ಕುತ್ಕೋ.
ನಂಗೆ ಬೇಡ ಬೇಡ ಬೇಡ
ಈ ಥರ ಸಿಗ್ಲಿ. ಏ ಇಲ್ಲ, ನಿಜವಾಗ್ಲೂ ಕಣಮ್ಮ, ಯಾರಮ್ಮ ಈ ಕಾಲದಲ್ಲಿ ಗಂಡಸ್ರು ಅಡುಗೆ ಮಾಡ್ತಾರೆ?
ಅಂದ್ರೆ ಅವ್ರು ಬೇಡ ಅಂದಿದ್ದು.
ಅನಂತುನೇ ಮಾಡಲ್ಲ, ಬರಲ್ಲ ನೋಡು, ಬರಲ್ಲ ಅಂದ್ಬಿಟ್ಟು ಸೈಡಲ್ಲಿ ಕೂತ್ಕೊಳ್ಳೋರೆ ಜಾಸ್ತಿ.
ಬರಲ್ಲ.
ಇವ್ರಿಗೆ ಬರ್ದೇ ಇದ್ರು ಕೂಡ ಪಾಪ ಕಷ್ಟಪಟ್ಟು ಕಲ್ತು ಯೂಟ್ಯೂಬ್ ಅದು ಇದು ಹಾಕೊಂಡು ಮಾಡ್ತಾರೆ ಗೊತ್ತಾ? ಅಂತ ಗಂಡನೇ ಸಿಗ್ಲಿ ಪಾಪ. ರೀಸೆಂಟಾಗಿ ಮದುವೆ ಆಯ್ತಿದ್ಯಾ? ಈಗ ನಾವೆಲ್ಲ ಯಾವಾಗಲೂ ಹೇಳ್ತಿರ್ತೀವಿ ಬಿಡು, ನಾವು ಒಂದು ತಿಂಗಳಿಂದ ಹೇಳ್ತಾನೆ ಇದೀವಿ 31st 31st cinema ಇದೆ ನೋಡಿ ಅಂತ. ನೀವು ಹೇಳಿ.
ಏನು 31st cinema ಇದೆ ನೋಡಿ ಅಂತನಾ?
ಹಾಂ, Kona movie.
S, Kona cinema 31ಗೆ ಸಖತ್ ಗ್ರ್ಯಾಂಡ್ ಆಗಿ ರಿಲೀಸ್ ಆಗುತ್ತೆ, ಕನ್ನಡ ರಾಜ್ಯೋತ್ಸವದ ಹಿಂದಿನ ದಿನ. ಸೊ ನಾವೆಲ್ಲರೂ ಕನ್ನಡಿಗರು, ಸೊ ನಮ್ಮ ಕಣ ಕಣದಲ್ಲೂ ಕನ್ನಡ ಇದೆ. ಸೊ ಹಾಗಾಗಿ ಏನು ಮಾಡಬೇಕು ಅಂದರೆ ನಮ್ಮ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಹೋಗಿ ಕಣ್ ತುಂಬಿಕೊಂಡು ಕನ್ನಡ ಸಿನಿಮಾನ ಬೆಳೆಸಿ ಅಂತ ಹೇಳ್ತಾ ನಿಮ್ಮ ಮೂರು ಜನಕ್ಕೂ thank you so much. ಇನ್ನು ಕ್ಯಾಮ್ರಾ ಪರ್ಸನ್ ಸಂತೋಷ್ ಜೊತೆ ಶಿಲ್ಪಾ, BTV news, Bengaluru.
ಏ ನಿಮಗೆ ತುಂಬ thanks,
Thank you, thank you.
ಓಕೆನಾ? ಡನ್ನಾ?
ನೀವು ಚೆನ್ನಾಗಿ ಹೇಳಿದ್ರಿ ಆ್ಯಕ್ಚುಲಿ.